ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಮ್ಮ ಯೂಟ್ಯೂಬ್ ಚಾನಲ್ shilpa nagashree. ಇವತ್ತು ವಿಷ್ಣು ಸರ್ ಸ್ಮಾರಕ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ನನ್ನ ತಂಗಿ, ನನ್ನ ತಮ್ಮ ಹೆಂಗೆ ಕೂತಿದ್ದಾಳೆ ನೋಡು, ಹಾಯ್ ಮಾಡ್ತಾ ಇದ್ದಾಳೆ ಎಲ್ರಿಗೂ. ಒಂದು ಸರಿ ಹೋಗಿ ನೋಡಿಲ್ಲ, ಅದಕ್ಕೆ ಸರಿ ಎಲ್ಲರೂ ಬಂದಿರಲ್ಲ ನನ್ನ ತಂಗಿಯವರು, ಕರ್ಕೋಣ ಅಂತ ಅವ್ರ ಜೊತೆ ನಾವು ಹೋಗ್ತಾ ಇದ್ದೀವಿ. ಇವಾಗ ಮನೆ ಬಿಟ್ಟಿದ್ದೀವಿ. ಚಾಮುಂಡಿ ಬೆಟ್ಟದಲ್ಲಿ ಸ್ವಾಮಿ ಸ್ವಾಮಿ ಅಂತ ಕೈ ಮುಗಿತಾ ಇದ್ದಾಳೆ ಅವಳು. ಎಲ್ಲವ ಸ್ವಾಮಿ ಇರೋದು? ಎಲ್ಲಿ ಸ್ವಾಮಿ ಎಲ್ಲಿದೆ? ಹೌದಾ? ಕೈ ಮುಗಿ, ಕೈ ಮುಗಿಬಿಡು. ಹ್ಞೂ ಸರಿ. ಇವನಿಗೆ ಕೋಲ್ಡ್ ಆಗ್ಬಿಟ್ಟಿದೆ, ಸರ ಸರ ಅಂತ ಇದ್ದಾನೆ. ಅವಳು ಏನು ತಿಂದಿಲ್ಲ, ಬಿಸ್ಕೆಟ್ ಇಸ್ಕೊಂಡು ತಿಂತಾ ಇದ್ದಾಳೆ ಅವಾಗ. ನನ್ನ ತಮ್ಮ ಬರೀ ನಿದ್ದೆ ನಿದ್ದೆ ನಿದ್ದೆ. ಏನು ತಿಂತಿದ್ದೆ ನೀನು? ಹಾಂ ಫ್ರೆಂಡ್ಸ್, ಈಗ ವಿಷ್ಣು ಸ್ಮಾರಕ ಸರ್ ಫ್ರೆಂಡ್ಸ್ ವಿಷ್ಣು ಸರ್ ಸ್ಮಾರಕಕ್ಕೆ ಬಂದಿದ್ದೀವಿ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಎಲ್ಲ ಕಡೆ.
ಯಾವ ಥರ ಡ್ರೆಸ್ ಇದು?
ಅಲ್ಲಿ ಕೈ ಮುಗಿ, ಅಲ್ಲಿ ಸ್ವಾಮಿಗೆ, ಅಲ್ಲಿ ಅಲ್ಲಿ ಆ ಕಡೆ ನೋಡು ಅಲ್ಲಿ. ನನ್ನ ತಂಗಿ ಅಕ್ಷರಗಳೆಲ್ಲ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದಾಳೆ. ವಿಷ್ಣು ಸರರ ಫೋಟೋಗಳು.
ಇವರಿಬ್ರು ನೋಡಿ. ಅಲ್ವಾ?
ಹ್ಮ್.
ಹ್ಞೂ, ತುಂಬ ಚೆನ್ನಾಗಿದೆ ವಿಷ್ಣು ಸರ್ ಸ್ಮಾರಕ. ತುಂಬ ದಿನದಿಂದ ಬರಬೇಕು ಅಂದ್ಕೊಂಡೆ, ಆಗಿಲ್ಲ, ಆದರೆ ಇವತ್ತು ಬಂದೆ. ಹಾಂ, ಬಿದ್ಬಿಡ್ತಿ ಬಿದ್ಬಿಡ್ತಿ.
ಹ್ಮ್ ಹೌದು.
ಓಡಾಡ್ಬಿಡು, ಇದು ಸಾಕು, ಬಿದ್ಬಿಡ್ತಿ ಬಿದ್ಬಿಡ್ತಿ ಬಾ ಇಲ್ಲಿ. ಹೊರಗಡೆ ಗಾರ್ಡನ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲ ಅಲ್ಲ, ಫಂಕ್ಷನ್ ಮಾಡೋದಕ್ಕೆ ಇದು ಆಡಿಟೋರಿಯಂ ಇಟ್ಟಿದ್ದಾರೆ. ಬನ್ನಿ ಇಲ್ಲಿ ಈ ಕಡೆ ಹೋಗೋಣ ಬನ್ನಿ. ಹಾಂ, ಬಿದ್ಬಿಡ್ತಿದೆ ಬಿದ್ಬಿಡ್ತಿದೆ. ಹಾಂ, ವಿಷ್ಣು ಸರ್ಕಾರಿದು. ಹಾಂ, ದಯವಿಟ್ಟು ಮುಟ್ಟಬಾರದು ಅಂತ ಹಾಕಿದ್ದಾರೆ. ಹಾ, ಜಜ್ಜು ನೋಡ ಅಲ್ಲಿ ಹೋಗಿದ್ದಾನೆ. ಹಾ ಸಾಕು, ನೀವು ಓಡಾಡ್ಬಿಡ, ಕಾಲು ನೋವು ಬರುತ್ತೆ, ಬಾ ಸಾಕು. ಅವಾಗಿಂದ ಓಡಾಡಿದೀಯ ತುಂಬ. ನೀವಿಬ್ರು ಇಲ್ಲೇ ಇರಿ ಆಯ್ತಾ, ಆಟ ಆಡ್ಕೊಂಡು. ಹಾಂ ಅವ್ವ ಬಾಯ್, ನೀ ಇಲ್ಲೇ ಇರು ಆಯ್ತು. ಹಾಂ, ಗಾರ್ಡನ್ ಮಾತ್ರ ಚೆನ್ನಾಗಿದೆ ಅಲ್ವಾ ಎಲ್ಲ ಕಡೆ, ಮತ್ತು ತುಂಬ ಕ್ಲೀನಾಗಿದೆ. ನಾವೇ ಫಸ್ಟ್ ಬಂದಿದ್ವು ಅನಿಸುತ್ತೆ. ಅವಾಗ ಖಾಲಿ ಖಾಲಿ ಇತ್ತು, ಇವಾಗ ಎಲ್ಲ ಜನ ತುಂಬಾ ಬರ್ತಾ ಇದ್ದಾರೆ. ಫಸ್ಟೇ ನಿಂತು ಬಿಟ್ಟಿದ್ದಾರೆ. ನೀವಿಲ್ಲೇ ಇರಿ, ಬೇಡ.
ಪಾಪದ ಕರ್ಕೊಬೋಗ ನೋಡಲಿ.
ವಿಷ್ಣು ಸರ್ ಸ್ಮಾರಕ ನೋಡ್ಕೊಂಡು ಇವಾಗ ಮನೆಗೆ ಹೊರಡ್ತಾರೆ. ಈಗ ಅವನು ಕೂಡ ನನ್ನ ಹತ್ರನೇ ಬಂದು, ನೀನು ನನ್ನ ಜೊತೆನೇ ಇರಬೇಕಾ? ಹಾಂ, ಹಿಂದೆ ಕೂರಕ್ಕಾಗಲ್ಲ ಅಂತ ಹೇಳ್ದೆ. ಅವ್ರ ಅಣ್ಣನಿಗೂ ಆಗಲ್ಲ, ಇವಳಿಗೂ ಆಗಲ್ಲ. ಹ್ಞೂ, ಹಿಂದೆ ಹೋಗಮ್ಮ, ಹಿಂದೆ ಹೋಗ್ತೀನಿ ಬತ್ತೀಯಾ? ಏನೂ ಮಾತಾಡ್ತಾ ಇಲ್ಲ ಇವಾಗ. ಚೆನ್ನಾಗಿ ಓಡಾಡಿದಾಳೆ ಅಲ್ಲಿ, ಈಗ ಸೈಲೆಂಟ್ ಆಗಿದ್ದಾಳೆ.
ಮಾಡಿದ್ದಾನೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.